ಹೆದರ್ಕೊಬಿಟ್ಟೆ ಏನೋ ಬಂದ್. ಅದು ಇದೇ ಸ್ಪಾಟ್, ಇಲ್ಲಿ ಫೌಂಡೇಶನ್ ಇದ್ದಿದ್ದಂತ ಜಾಗ. ಇದೇ ಜಾಗದಲ್ಲಿ ಅವ್ರು ಮಲಗ್ತಾ ಇದ್ರು. ಅಯ್ಯೋ, ಓ ಮೈ ಗಾಡ್, ಕಂಬಳಿ ಹುಳ ಇವೆಲ್ಲ ನೋಡ್ಬೋದು ನೀವು. ಸೊ ಎಷ್ಟು ದೊಡ್ಡದಿದೆ ಅಂತ. ಆಲ್ಮೋಸ್ಟ್ ಇದು ಒಂದು Check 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 check. Go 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 go. Come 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 come. Come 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 come. Hello guys, ಇವತ್ತು ನಾವಿದ್ದೀವಿ ಆ, ಒಂದು ಪಶ್ಚಿಮ ಘಟ್ಟದ ಸಕಲೇಶ್ಪುರ ಪ್ರದೇಶದ ಒಂದು ಊರಲ್ಲಿ. ಸೊ ಇದು ದಟ್ಟ ಕಾಡು. ಸೊ ಇಲ್ಲಿ ಒಂದು ಐವತ್ತು ವರ್ಷದಿಂದ ಇಲ್ಲೊಂದು ಮನೆ ಇತ್ತು. ಆ ಮನೆ ಇವಾಗ ಹೇಗಾಗಿದೆ, ಇಲ್ಲಿ ಅತಿ ಹೆಚ್ಚು ಮಳೆ ಬೀಳೋದ್ರಿಂದ ವರ್ಷದಲ್ಲಿ ಬೇರೆ ಜಾಗಕ್ಕೆ ಕಂಪೇರ್ ಮಾಡಿದ್ರೆ ಇಲ್ಲಿ ತುಂಬಾ ಮಳೆ ಇರುತ್ತೆ. ಮತ್ತೆ ಆನೆಗಳ ಕಾಟದಿಂದ ಮತ್ತೆ ಕಾಟಿಗಳು ಕಾಡು ಪ್ರಾಣಿಗಳ ಅಟ್ಯಾಕ್ ಮಾಡೋದ್ರಿಂದ ಇಲ್ಲಿ ನೆಲೆಸಿದ್ದ ಅಂತಹ ಒಂದು ಕುಟುಂಬ ಆ, ತುಂಬಾ ವರ್ಷಗಳ ಹಿಂದೆ ಇಲ್ಲಿಂದ ಸ್ಥಳಾಂತರವಾಗಿ ಬೇರೆ ಜಾಗಕ್ಕೆ ಹೋಗಿದ್ದಾರೆ. ಸೊ ಅದು ಬೇರೆ ಬೇರೆ ರೀಸನ್ ಇರ್ಬೋದು. ಅವರು ಮೇಯ್ನಾಗಿ ಇಲ್ಲಿ ವ್ಯವಸಾಯಕ್ಕೆ ಇನ್ವಾಲ್ವ್ ಆದಂಥವ್ರು. ಅಲ್ಲಿ ಇವಾಗ ಹೇಗಿದೆ, ಅವ್ರ ಮನೆ ಇದ್ದಂಥ ಜಾಗ ಹೇಗೆ ಕನ್ವರ್ಟ್ ಆಗಿದೆ ಇಷ್ಟು ವರ್ಷಗಳ ಚೇಂಜ್ ಆಗಿರೋದ್ರಿಂದ, ಅದನ್ನ ನಾನು ಇವಾಗ ತೋರಿಸ್ತೀನಿ. ಇದು ನಮಗೆ ಗೊತ್ತಾಗಿದ್ದು ಆ, ಮುಂಚೆ ಇಲ್ಲಿದ್ರು ಅಂತ ಗೊತ್ತಿತ್ತು. ಇವಾಗ ನಾವು ವಾಕ್ ಬಂದಾಗ ನಮ್ದು ವಿಸ್ಕಿ ಕಮ್ಮಿ. ಸೊ ಇದು ನಮಗೆ ತೋರಿಸ್ಕೊಟ್ಟಿದ್ದು. ಸೊ ಇದ್ರ ಜೊತೆ ನೀವು ಬನ್ನಿ ನೋಡೋಣ. ಕಮ ಗೋ ಗೋ ಬನ್ನಿ. ಸೊ ಬನ್ನಿ ನೋಡೋಣ. ಆ, ಅಲ್ಲೆಲ್ಲ ಗಿಡಗಳು ನೋಡ್ಬೋದು. ಅವರು ಇದ್ದಂಥ ಟೈಮಲ್ಲಿ ಗಿಡ ನೆಟ್ಟಿಸ್ತಿರೋವು ಹಂಗೆ ಹೇಗಿದೆ ನೋಡಿ. ಸೊ ಬನ್ನಿ ಮುಂದಕ್ಕೆ. ಇನ್ನೇ ಮಾತೇನ್ ಬೇಡ, ಬಾ. ನಿಧಾನಕ್ಕೆ. ಪಾಯಿಂಟ್ ಫೈವ್ ಬಾ. ಇಲ್ಲಿ ಈ- ಈ- ಈ ಈ ಜಾಗ ಇಲ್ಲಿ ರು- ಇದು ಮುಂಚೆ ಅವರು ನಡೆದಾಡ್ತಾ ಇದ್ದಂಥ ಜಾಗ ರೋಡ್ ಆಗಿದೆ ನೋಡ್ಬೋದು. ಅವ್ರೊಂಥರ ಅವ್ರ ಕಂಫರ್ಟಿಗೆ ಇರೋಂಥ ಒಂದು ಜಾಗ ಮಾಡ್ಕೊಂಡಿದ್ದಾರೆ.
ಹೋಪ್ಫುಲಿ ಇಲ್ಲಿ ಏನು ಇಲ್ಲ ಅಂತ. ಕಾಡು ಪ್ರಾಣಿಗಳು, ಹಾವು ಗೀವು ಹೇಳಕ್ಕಾಗಲ್ಲ. ವೆಸ್ಟರ್ನ್ ಘಾಟ್ಸ್ ಅಂದ್ರೆ ನಿಮಗೆ ಗೊತ್ತು, ಎಲ್ಲಾ ತರ ವನ್ಯಜೀವಿಗಳು ಇಲ್ಲಿರುತ್ತೆ. ಅತಿ ಹೆಚ್ಚು ಕಾ ಆನೆ ಆನೆದು ತುಂಬಾ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಅದಕ್ಕೆ ನಾವು ಮಧ್ಯಾಹ್ನ ಬಂದಿದ್ದೀವಿ ಇವತ್ತು. ಮುಳ್ಳು ಇವೆಲ್ಲ ಇರುತ್ತೆ. ಓ, ಬಂದಿದ್ದೀವಿ ನಾವು ಇವಾಗ. ಮೇ ಬಿ ಇದೇ ಜಾಗದಲ್ಲಿ ಇಲ್ಲಿ ಆ ಮನೆಯ ಏನಾದ್ರು ಅಸ್ಥಿ ಅರ ಪುರಾವೆಗಳು ಏನಾದ್ರು ಇದೆಯಾ ಅಂತ ನೋಡೋಣ. ಇಲ್ಲಿ ಒಂದೊಂದು ಹೆಜ್ಜೆ ಇಡೋದಕ್ಕೂ ಸ್ವಲ್ಪ ನೋಡ್ಕೊಂಡು ಇಡ್ಬೇಕಾಗಿದೆ. ಇಸ್ಕಿ do you spot anything? Okay, ನೋಡ್ಬೋದು ಇದೇ ಜಾಗದಲ್ಲಿ ಅವ್ರು ಇರ್ತಾ ಇದ್ದಿದ್ದು. ಓ, ಇಲ್ಲೆಲ್ಲ ತುಂಬಾ ಜಿಗಣೆಗಳು. ಅಯ್ಯೋ, ಓ ಮೈ ಗಾಡ್, ಕಂಬಳಿ ಹುಳ ಇವೆಲ್ಲ ನೋಡ್ಬೋದು ನೀವು. ಸೊ ಆಲ್ರೆಡಿ ರಕ್ತ ಕುಡಿದ್ಬಿಟ್ಟಿದೆ. ಇದೇನು ಕಂಬಳಿ ಹುಳ ಅನ್ಸುತ್ತೆ. ಓ ಶಿಟ್ ಮ್ಯಾನ್, ಸ್ವಲ್ಪ ಕೇರ್ಫುಲ್ ಇರಬೇಕು ಇಲ್ಲೆಲ್ಲ. ಓ ಸದ್ಯ ಜಿಗಣೆ ಇವು ಕಚ್ಚಿದ್ರೆ ಏನೂ ಆಗಲ್ಲ, ಜಸ್ಟ್ ನಿಮ್ದು ಸ್ವಲ್ಪ ರಕ್ತ ಹೋಗುತ್ತೆ ಅಷ್ಟೇ. ಬಟ್ ಬೇರೆ ಏನು ಕಚ್ಚಬಾರ್ದು ಅಂತ ವಿಶ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪ ರಕ್ತ ಇದೆಲ್ಲ ಆಗ್ಬಿಡ್ತು. ಓಕೆ, ಹಾ, ಎಷ್ಟು ವಿಸ್ಮಯ ಅಂತಂದ್ರೆ ಇಲ್ಲಿ ಅವ್ರು ಹೇಗೆ ಬದುಕ್ತಾ ಇದ್ರು. ಇಲ್ಲಿ ನಿಯರ್ ಬೈ ನಿಮಗೆ ಏನು ಸಿಗಲ್ಲ, ಫುಲ್ಲು ಸುತ್ತ ಕಾಡಿರೋಂತಹ ಜಾಗ. ಅವ್ರು ಏನು ಹೇಗೆ ಡಿಪೆಂಡ್ ಆಗಿದ್ರು ಅಥವಾ ಅವರ ದಿನಚರಿ ಜೀವನ ಹೇಗಿತ್ತು ಅಂತ ಯೋಚನೆ ಮಾಡೋದಕ್ಕೂ ನಮಗೆ ಒಂದ್ ಸ್ವಲ್ಪ ಕುತೂಹಲ ಆಗುತ್ತೆ. ಸೊ ಒಂದಿನ ಈ ರೀತಿ ಜೀವನನ ಲೀಡ್ ಮಾಡೋದಕ್ಕೂ ಈಗಿನ ಕಾಲದಲ್ಲಿ ತುಂಬಾ ಕಷ್ಟ. ಬಟ್ ಅವಾಗ ಎವ್ರಿ ಡೇ ಇಂಥ ಜಾಗದಲ್ಲಿ, ಅದು ಮಳೆಗಾಲದಲ್ಲಿ ಇಲ್ಲಿ ಬರೋಕ್ಕೂ ಆಗಲ್ಲ, ಅಷ್ಟು ಮಳೆ ಬೀಳ್ತಾ ಇರುತ್ತೆ. ಸೊ ದೇವ್ರೇ ಬಲ್ಲ ಹೇಗಿದ್ರು ಅಂತ. ಬನ್ನಿ ಒಂದ್ ಸ್ವಲ್ಪ ಹತ್ರದಲ್ಲಿ ನೋಡೋಣ. Come here. Smell if you if you find anything. ಇದೆಲ್ಲ ಸ್ಪಾಟ್ಗಳು ಬಂದ್ಬಿಟ್ಟು ಯಾವುದೋ ಕಾಡು ಪ್ರಾಣಿಗಳು, ಕಾಡಂದಿಗಳು ಇಂಥದ್ದು ಮಾಡಿರೋಂಥದ್ದು. ಸೊ ಇಲ್ಲಿ ಆ, ಇಲ್ಲಿ ನೋಡ್ಬೋದು, ಇದೇ ಸ್ಪಾಟ್, ಇಲ್ಲಿ ಫೌಂಡೇಶನ್ ಇದ್ದಿದ್ದಂಥ ಜಾಗ. ಇದೇ ಜಾಗದಲ್ಲಿ ಅವ್ರು ಮಲಗ್ತಾ ಇದ್ರು, ಇದೇ ಜಾಗದಲ್ಲಿ ಅವ್ರು ಅಡುಗೆ ಮಾಡ್ತಾ ಇದ್ರು, ಇದೇ ಜಾಗದಲ್ಲಿ ಅವರು ದಿನಚರಿ ಅವ್ರದ್ದು ಕೆಲಸ ಎಲ್ಲ ಮುಗ್ದಾದ್ಮೇಲೆ ಒಂದು ಫ್ಯಾಮಿಲಿ ಅವರು ಮಾತಾಡ್ತಾ ಇದ್ರು. ಸೊ ಇವಾಗ ಒಂಥರ ಯೋಚನೆ ಮಾಡಿದ್ರು ಹೆದರಿಕೆ ಆಗುತ್ತೆ ಸೊ ಇಲ್ಲಿಗೆ ಬರೋದಕ್ಕೆ.
ಅವರು ಕೆಲವುದು ಕ್ಯಾಟಲ್ಸ್ ಅಂದ್ರೆ ಇದು ಮೇನ್ ಆಗಿ ಆವಾಗಿನ ಕಾಲದಲ್ಲಿ ಇಲ್ಲಿ ಒಂದು ಮಲೆನಾಡು ಜೀವನ ಅಂತಂದ್ರೆ ಒಬ್ರು ಮನೇಲಿ ಆ, ಆ, ಮೊಸರು, ಹಾಲು, ಮಜ್ಜಿಗೆ, ಬೆಣ್ಣೆ ಇವೆಲ್ಲ ಬೇಕು ಅಂತಂದ್ರೆ ಹಸು ದನಗಳನ್ನ ಇಟ್ಕೊಳ್ತಾ ಇದ್ರು. ಅದು ಇಟ್ಕೊಳ್ತಾ ಇದ್ದಂತ ಜಾಗ ಅಂತ ಅನ್ಕೊಳ್ತೀನಿ ನಾನು. ಮತ್ತೆ ಕೋಳಿಗಳು ಸಾಕಿರ್ತಾ ಇದ್ರು. ಸೊ ಈ ರೀತಿ ರಿಲೇಟೆಡ್ ಇದೆಲ್ಲ ನಾನು ಆ, ಇಲ್ಲಿ ಇದ್ದಂತ ಆ, ದೊಡ್ಡವ್ರ ಹತ್ರ ಆ, ಕೇಳಿರಂತಹ ವಿಷಯ. ಸೊ ಇವಾಗ ನಮಗೆ ಸಿಗೋದು ಇಷ್ಟು ಮಾತ್ರ. ಇಲ್ಲಿದ್ದವರು ನಮಗೆ ಮಾತಾಡಕ್ ಸಿಗಲ್ಲ, ಅವ್ರು ಎಲ್ಲಿದ್ದಾರೆ ಅಂತೆಲ್ಲ ನನಗೆ ಐಡಿಯಾ ಇಲ್ಲ, ಯಾವ ಊರಲ್ಲಿದ್ದಾರೆ ಅಂತ. ಸೊ ಅವ್ರು ಮುಂಚೆ ದಿನಚರಿಗೆ ಬೇಕಾಗಿದ್ದಂತ ನೀರು, ಆ, ಓ ಹೆದರ್ಕೊಬಿಟ್ಟೆ ಏನೋ ಬಂತು ಅಂತ. ಅದು ನಮ್ಮ ವಿಸ್ಕಿ. ಓಕೆ, ಅವರು ನೀರನ್ನ ಎಲ್ಲ ಎಲ್ಲಿಂದ ತಗೊಬರ್ತಾ ಇದ್ರು, ಆ, ಮತ್ತೆ ಅವರು ಇಲ್ಲಿ ಬೆಳೀತಾ ಇದ್ದಂಥ ತರಕಾರಿ ತಪ್ಪಿರ ಅವ್ರು ವ್ಯವಸಾಯಕ್ಕೆ ಡಿಪೆಂಡ್ ಆದಂಥವ್ರಾಗಿದ್ರಿಂದ ಭತ್ತ ಇವನ್ನೆಲ್ಲ ಎಲ್ಲಿ ಬೆಳೀತಾ ಇದ್ರು, ಆ, ಅದನ್ನ ತೋರಿಸ್ತೀನಿ ನಿಮಗೆ ಸ್ವಲ್ಪ ಹೊತ್ತಿಗೆ. ಆ, ಬನ್ನಿ ಹೋಗೋಣ. ಸೊ ಎಂಜಾಯ್ ಮಾಡಿದ್ರು ಅಂದ್ಕೊಳ್ತೀನಿ, ನಾನು ತೋರಿಸ್ತೀನಿ. ನಮ್ಮ ಜೊತೆ ಇದ್ದಾರೆ ಸೋಹನ್ ಗೌಡ. ಓಕೆ, ಸೊ ಇದೇ ಜಾಗ ಒಂದ್ಸತಿ ನೋಡ್ಕೊಬಿಡಿ. ಮೈ ಗಾಡ್, ಏನು ಏನು ಪುರಾವೆಗಳೇ ಉಳ್ದಿಲ್ಲ ಈ ಜಾಗದಲ್ಲಿ. ಆ, ಮುಂಚೆ ಫೌಂಡೇಶನ್ ಅವರು ಕಾಣಿಸ್ತಾ ಇತ್ತು, ಮಳೆ ಎಲ್ಲ ಜಾಸ್ತಿ ಬರ್ತಾ ಇರೋದ್ರಿಂದ ಇಲ್ಲಿ ಏನು ಉಳ್ದಿಲ್ಲ. ಸೊ ಒಟ್ಟಿಗೆ ಇಲ್ಲಿ ಆ, ಮನೆಗಳೇ ಇದ್ದು ಒಟ್ಟಿಗೆ. ಓಕೆ, ವಿಸ್ಕಿ ಕಾಮ್. ಇಲ್ಲಿ ಇಲ್ಲಿ ನೀವು ನೋಡ್ಬೋದು, ಇದೆಲ್ಲ ಹೂವಿನ ಗಿಡ. ನೀವು ಅಡಕೆ ಗಿಡನೂ ನೋಡ್ಬೋದು. ಅವಾಗ ಅವ್ರು ಅಡಕೆ ಗಿಡ, ಇಲ್ಲಿ ಮಾವಿನ ಗಿಡ ಎಲ್ಲ ಇವೇ ಇವಾಗಿಂದು ಪ್ರೂಫ್ ಅವ್ರು ಇಲ್ಲಿ ಇದ್ರು ಅಂತ. ಇಲ್ಲಿ ಹೂವಿನ ಗಿಡ ನೋಡ್ಬೋದು ಎಷ್ಟು ದೊಡ್ಡದಾಗಿರ್ಬೋದು ಅಂತ. ಸೊ ಇವೆಲ್ಲ ಜಾಸ್ತಿ ದೊಡ್ಡದು ಬೆಳೆಯೋದೇ ಇಲ್ಲ. ಫಸ್ಟ್ ಆಫ್ ಆಲ್ ಇಂಥ ಗಿಡ ನೀವು ದೊಡ್ಡದು ನೋಡ್ಬೇಕು ಅಂದ್ರೆ ತುಂಬಾ ಆ, ಜಾಗ ಸುತ್ತಿದ್ರೆ ಸಿಗಲ್ಲ. ಇಂಥ ಕಾಡಲ್ಲಿ ಇಂಥ ಮನೆಗಳಿದ್ದಲ್ಲಿ ಮಾತ್ರ ನಿಮಗೆ ಸಿಗೋದು. ಇಲ್ಲೆಲ್ಲ ನೀವು ನೋಡ್ಬೋದು ಹಕ್ಕಿಗೂಡುಗಳೆಲ್ಲ ಇದೆ. ಸೊ ಇದು ತುಂಬಾ ಇದಕ್ಕೆ ಮನೆಯಾಗಿದೆ. ಸೊ ಇಲ್ಲೂ ಇಲ್ಲೂ ಒಂದು ಹಕ್ಕಿಗೂಡಿದೆ ನೋಡಿ ಇಲ್ಲಿ. ಸೊ ಇಲ್ಲಿ ಇಲ್ಲಿ ಒಂದು ತೋರಿಸಿ, ಇದು ಹಕ್ಕಿಗೂಡು. ಬಟ್ ಅದು ಸ್ವಲ್ಪ ಸ್ಪಾಯ್ಲ್ ಆಗಿದೆ ಇವಾಗೆಲ್ಲ. ಆಲ್ಮೋಸ್ಟ್ ಒಂದು ವರ್ಷದ ಹಿಂದೆ ಮೇ ಬಿ ಮರಿ ಮಾಡಿ ಅದು ಹಾರು ಹೋಗಿದೆ ಅನ್ಸುತ್ತೆ. ಓಕೆ ಬನ್ನಿ. ಇವರು ನೀರು ಮತ್ತೆ ವ್ಯವಸಾಯಕ್ಕೆ ಎಲ್ಲಿ ಡಿಪೆಂಡ್ ಆಗಿದ್ರು ಅವರು? ಮೇನ್ ಆಗಿ ಹೊರ ಜಗತ್ತಿಗೆ ಅಷ್ಟು ಕಾಂಟ್ಯಾಕ್ಟ್ ಅಲ್ಲೇ ಇರ್ತಾ ಇರ್ಲಿಲ್ಲ. ಆ, ಇವಾಗೆಲ್ಲ ವೆಹಿಕಲ್ಸ್ ಅದು ಇದು ಅಂತ ಬಂದಿದೆ. ಅವಾಗ ತುಂಬಾ ನಡ್ಕೊಂಡೇ ಓಡಾಡ್ಬೇಕಿತ್ತು. ಸೊ ಮುಳ್ಳೆಲ್ಲ ಇದೆ, ನೋಡ್ಕೊಂಡು ತಿರ್ಗಾಡ್ಬೇಕು. ಬನ್ನಿ. ಓ ಪಾ ಯಾ. ಜೋಪಾನ.
ಓಕೆ, ನಾವು ಆಲ್ಮೋಸ್ಟ್ ಬಂದಿದ್ದೀವಿ. ಆ, ಸ್ವಲ್ಪ ದೂರ ಇತ್ತು, ಆಲ್ಮೋಸ್ಟ್ ಒಂದು ತ್ರೀ ಹಂಡ್ರೆಡ್ ಮೀಟರ್ಸ್ ಅವ್ರ ಮನೆ ಇದ್ದಂಥ ಜಾಗದಿಂದ. ಇಲ್ಲಿ ನೀರು ಹರಿಯಂತ ಸೌಂಡ್ ಕೇಳ್ತಾ ಇದೆ. ಇಲ್ಲಿ ಗದ್ದೆಗಳು ನೋಡ್ಬೋದು ಫುಲ್ಲು, ಅಂದ್ರೆ ಫ್ಲಾಟ್ ಸರ್ಫೇಸು, ಪ್ಯಾಡಿ ಭತ್ತನ ಬೆಳೆಯೋದಕ್ಕೆ ಒಂಥರ ಫ- ರಾಗಿ ಎಲ್ಲ ಬೆಳೀತಾ ಇದ್ರು ಅನ್ಸುತ್ತೆ. ಈ ಜಾಗ ನೋಡ್ಬೋದು, ಇವಾಗ ಫುಲ್ಲು ಕಾಡ್ ಕೂಡ ಹೋಗಿದೆ. ನೀವು ಫುಲ್ಲು ಇಲ್ಲೇ ಬೆಳೀತಾ ಇದ್ದಿದ್ದವರು ಭತ್ತ ಇದೆಲ್ಲ ಅವರ ವರ್ಷಕ್ಕೆ ಎಷ್ಟು ಬೇಕೋ ಅದನ್ನೆಲ್ಲ ಇಲ್ಲೇ ಬೆಳ್ಕೊಂಡು ಅವ್ರು ಜಾಸ್ತಿ ಸ್ವಾವಲಂಬಿಗಳಾಗಿ ಅವರಿಗೆ ಏನ್ ಬೇಕೋ ಅದನ್ನೆಲ್ಲ ಇದೇ ಜಾಗದಲ್ಲಿ ಎಲ್ಲ ಹಸು ಮತ್ತೆ ಇವನ್ನೆಲ್ಲ ಇಟ್ಕೊಂಡಿದ್ರಿಂದ ಸೊ ಉಳುಮೆ ಮಾಡಿಬಿಟ್ಟು ಅವರು ಭತ್ತ ಇದು ತರಕಾರಿಗಳನ್ನೆಲ್ಲ ಇಲ್ಲೇ ಅವರು ಬೆಳೀತಾ ಇದ್ದಂತ ಜಾಗ. ಇವಾಗ ನೀರು ಫ ನೀರನ್ನ ಫೈಂಡ್ ಮಾಡಕ್ಕೆ ಹೋಗೋಣ ಬನ್ನಿ ಬನ್ನಿ. ವಿಸ್ಕೆ! ಕಾವಿ! ಇಲ್ಲಿ ನೋಡಿ, ಬರ್ತಾ ಇದ್ದಾನೆ ಬರ್ತಾ ಇದ್ದಾನೆ. ಕಾಮ್ ಜಾಮ್ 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 ಜಾಮ್.
ನೀರಲ್ಲಿ ಬಿದ್ದಾಗ.
ಹಾ ನೋಡಿ, ಇಲ್ಲಿ ನೀರು ಹರಿತಾ ಇದೆ. ಇದೇ ಜಾಗದಿಂದ ಅವರು ನೀರಿಗೆ ಡಿಪೆಂಡ್ ಆಗಿದ್ದಂಥದ್ದು. ಓ ಮೈ ಗಾಡ್, ಫುಲ್ಲು ಇವಾಗ ಎಲ್ಲ ಆ, ಎಲ್ಲ ಜನ ಡಿಪೆಂಡ್ ಏನಾಗಿರ್ತಾರೆ ಅಂತಂದ್ರೆ, ಇವಾಗ ನೋಡ್ಬೋದು ತುಂಬಾ ಬೇರೆ ಕಡೆಯಿಂದ ಇವಾಗ I T B T ಆಗಿರೋದ್ರಿಂದ ಸೊ ವಾರಕ್ಕೊಂದ್ಸತಿ ಈ ಕಡೆ ಬಂದ್ಬಿಟ್ಟು ರೆಸಾರ್ಟ್ ಫೀಲ್ ಮಾಡಬೇಕು ಅಂತ ಬರ್ತಾರೆ. ಸೊ ಇದು ನಮ್ಮ ಹಿಂದಿನ ಆ, ನಮ್ಮ ಪೂರ್ವಜರಿಗೆ ಕಂಪೇರ್ ಮಾಡಿದ್ರೆ ಅವ್ರದ್ದು ದಿನಚರಿ ಜೀವನ ನಮ್ದು ಎಲ್ಲೋ ಡಿಪೆಂಡ್ ಆಗಿರುತ್ತೆ, ನಮಗೆ ಅದು ಹತ್ತಿರವಾಗಿರುತ್ತೆ. ಸೊ ಅದಕ್ಕೋಸ್ಕರ ನಮಗಿದು ರಿಲೇಟ್ ಆಗಿ ಇಷ್ಟ ಆಗುತ್ತೆ. ಸೊ ಇದನ್ನ ನಾವು ಕಂಪ್ಲೀಟ್ ಆಗಿ ಬಿಟ್ಕೊಡ್ಬಾರ್ದು. ಯಾಕೆಂತಂದ್ರೆ ನಮ್ಮ ನ- ನಮ್ಮ ಜೀವನ ಶೈಲಿ ಒಂದು ರೈತರ ಆ, ಜೀವನ ಶೈಲಿಗೆ ಕಂಪೇರ್ ಮಾಡ್ಕೊಂಡ್ರೆ ಸೊ ನಾವು ತುಂಬಾ ಹೆಲ್ತಿಯಾಗಿ ಫಿಟ್ ಆಗಿ ಇರ್ಬೋದು ಅಂತ ಅನ್ಕೊಳ್ತೀನಿ. ಸೊ ಅಷ್ಟೇ, ಇನ್ನೇನು ಸ್ಪೆಸಿಫಿಕ್ ಆಗಿಲ್ಲ. ಇಲ್ಲಿಂದ ನೀರು ತಗೊಂಡೋಗಿ ಆಲ್ಮೋಸ್ಟ್ ಅರ್ಧ ಕಿಲೋಮೀಟ್ರ್ ನೀರು ಹೊತ್ಕೊಂಡೋಗಿ ಅಲ್ಲಿ ದಿನ ಇಲ್ಲಿ ಉಳ್ ಉತ್ತಮೆ ಉಳುಮೆ ಮಾಡಿಕೊಂಡು ಇಲ್ಲಿ ಬದುಕೋದು ಅಚ್ಚರಿ. So hope you guys enjoyed. So thank you, ನೋಡ್ತಾ ಇರಿ. ಸೊ ಇವತ್ತಿಗೆ ಇಷ್ಟೇ. ಸೊ ಇದೇ ಥರ ಕಂಟೆಂಟ್ನ ನಿಮಗೆ ತಂದ್ಕೊಡ್ತೀವಿ. ಸೊ ಇವತ್ತಿಗೆ ಸೈನಿಂಗ್ ಆಫ್ ಅಭಿ ಮತ್ತೆ ಸೊ ಬಾಯ್ ಬಾಯ್.
ಸುಹಾನ್.
ಇನ್ನೊಂದು ಮರ್ತ್ಬಿಟ್ಟೆ, ನಮ್ಮ ವಿಸ್ಕಿನ ನಾನು ಇಂಟ್ರೊಡ್ಯೂಸ್ ಮಾಡಿಲ್ಲ. ವಿಸ್ಕಿ. ಸೊ ಇಲ್ಲಿ ಬೆಳಗ್ಗೆ ಎಲ್ಲ ಬಂದ್ರೆ ತುಂಬಾ ಸೌಂಡು, ಹಕ್ಕಿಗಳ ಆ, ಕೂಗು ತುಂಬಾ ಚೆನ್ನಾಗಿರುತ್ತೆ. ಸೊ ಇವ ಮತ್ತೆ ಆನೆಗಳದ್ದು ಪ್ರಾಬ್ಲಮ್ ಇರುತ್ತೆ ಈ ಕಡೆ, ಆನೆಗಳು ಜಾಸ್ತಿ ಇರೋದ್ರಿಂದ ಸೊ ನಾವು ಅದನ್ನ ಮಾಡಲಿಲ್ಲ. ಇಲ್ಲೇ ಒಂದು ಫಾಲ್ಸ್ ಆ ರೀತಿ ಸೌಂಡ್ ಬರ್ತಾ ಇದೆ, ಅಲ್ಲಿಗೆ ಹೋಗಿ ಬರೋಣ ಬನ್ನಿ.
ಓಕೆ, ಇವಾಗ ಹೋಗೋಣ. ಇಲ್ಲಿ ಸೊ ಇಲ್ಲೊಂದು ಫಾಲ್ಸ್ ಆ ರೀತಿ ಕೇಳಿಸ್ತಾ ಇದೆ. ಸೊ ಅಲ್ಲಿ ನೋಡೋಣ ಹೇಗಿದೆ ಅಂತ. ಸೊ ಇವಾಗ ನಮಗೆ ಇಲ್ಲಿ ಬರೋದಕ್ಕೆ ಒಂದ್ ಸ್ವಲ್ಪ ಹೆದರಿಕೆ ಆಗ್ತಾ ಇದೆ. ಹೋಪ್ಫುಲಿ ನಾವ್ ಯಾವ್ದು ಪ್ರಾಣಿಗಳನ್ನ ನೋಡಲ್ಲ ಅಂತ ಅನ್ಕೊಳ್ತೀನಿ. ಇಲ್ಲೆಲ್ಲ ನೋಡ್ಬೋದು ನೀವು, ಇದೆಲ್ಲ ಯಾವ್ದೋ ಪ್ರಾಣಿಗಳದ್ದು ಮೇ ಬಿ ಕಾಟಿದು ಅನ್ಸುತ್ತೆ ಅಲ್ವಾ? ನಮ್ದು ವಿಸ್ಕಿನೂ ಇಲ್ಲಿ ಸ್ಮೆಲ್ ಮಾಡ್ತಾ ಇದೆ ನೋಡಿ. ಇದು ಇದ್ರದ್ದು ಹೆಜ್ಜೆ ನೋಡ್ಬೋದು ನೋಡಿ, ಇದು ಎಷ್ಟು ದೊಡ್ಡದಿದೆ ಅಂತ. ಆಲ್ಮೋಸ್ಟ್ ಇದು ಒಂದು ಒಂದು ಸಾವಿರ ಕೆ ಜಿ ಅಂತ ಅಷ್ಟು ಬರುತ್ತೆ ಅನ್ಸುತ್ತೆ. ಈ ಈ ಹೆಜ್ಜೆ ನೋಡಿದ್ರೆ ಇದು ಸ್ವಲ್ಪ ದೊಡ್ಡದೇ. ಸೊ ಓ ಇನ್ನ ಏನೇನು ನೋಡ್ಬೇಕು. ಸೊ ಈ ಕಾಡಿನ ಮಧ್ಯದಲ್ಲಿ ಎಲ್ಲ ಈ ಸೌಂಡು ಮತ್ತೆ ತುಂಬಾ ಚೆನ್ನಾಗಿ ಅನ್ಸುತ್ತೆ. ಸೊ ಬನ್ನಿ. ಹಾ ಫೈನಲಿ ಓ ಇದು ಬೆಟ್ಟಗಳ ಮಧ್ಯದಿಂದ ಬರಂತ ನೀರಾಗಿರೋದ್ರಿಂದ ತುಂಬಾ ಪ್ಯೂರೆಸ್ಟ್ ವಾಟರ್ ಅಂತ ಹೇಳ್ಬೋದು, ಕುಡಿಬೋದು. ಬಟ್ ಇವಾಗ ನಮ್ಮ ವಿಸ್ಕಿ ಇದ್ರೊಳಗೆ ಆ, ಹೋಗಿದ್ರಿಂದ ನಾನು ಕುಡಿಯಕ್ಕೆ ಹೋಗಲ್ಲ.
ಅಲ್ಲಿಗೆ ಹೋದ್ರೆ ಚೆನ್ನಾಗಿರುತ್ತೆ.
ಹಾ ಬನ್ನಿ ನಿಧಾನಕ್ಕೆ. ನಡಿ ನಡಿ ನಡಿ. ಇಲ್ಲೇ ಫಾಲ್ ಸೌಂಡ್ ಬರ್ತಾ ಇದೆ ಅಂತ ಹೇಳಿದ್ದು. ಓ ಸ್ವಲ್ಪ ಕೇರ್ಫುಲ್ ಇರ್ಬೇಕು. ಆ ಮೈ ಗಾಡ್, ವಿಸ್ಕಿ ಸ್ನಾನ ಮಾಡ್ತಿದ್ದೆ ಬಾಯ್ಲಿ. ನಾನು ಹೋಗಿ ನೀರಿಗೆ ಇಳಿತೀನಿ,
ಹಾ
ನೀರಿಗೆ ಇಳಿತೀನಿ.
ಹಾ ಹಾ.
ಜಾಸ್ತಿ ಆಳ ಇಲ್ಲ, ಬಟ್ ಒಂದು ಹಾಗೆ ಮುಳುಗ್ ಬಿಡೋಣ. ಇಲ್ಲಿ ತನಕ ಬಂದಿದೀವಿ, ಹೊಸ ಜಾಗ ನೋಡ್ಬಿಟ್ಟಿದೀವಿ. ಸೊ ನನಗೆ ಶೆಲ್ಟರು ಇಷ್ಟೇ ಆಳ ಇಲ್ಲ, ಇಷ್ಟೇ ಹಾವು ಇಲ್ಲ ಅಂತ ಅನ್ಕೊಳ್ತೀನಿ.
<laughs>
ಓ
Swimming.
come on, good boy, good boy. Come ಇಷ್ಟೇ, come ಇಷ್ಟೇ, ಬಾ ಬಾ ಬಾ, come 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 here, come here, come here. Okay, ಬಾ ಬಾ ಬಾ. ಅದು ಚೆಕ್ ಮಾಡಕ್ ಮಾಡುವಂಥದ್ದು.
ಹಾ ಹಾ.
ಫುಲ್ ನೀರು ಕಲಕು. ಇದು ಫುಲ್ಲು ಬೇಸಿಗೆಗಾಲ ಆಗಿರೋದ್ರಿಂದ ನೀರ್ ಜಾಸ್ತಿ ಇಲ್ಲ. ಯಾಕ ಯಾಕ ಇವತ್ತಿಗೆ ಇಷ್ಟೇ, ಇಲ್ಲಿಗೆ ಮುಕ್ತಾಯವಾಗಿದೆ. ಸಿಗೋಣ ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ. Signing bye bye. Bye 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 ಹೇಳ್ತಾ ಇದೆ ವಿಸ್ಕಿ, ಬಾಯ್ ಬಾಯ್. ಬರ್ ವಿಸ್ಕಿ. ಹಾ, ಒಂದು ನೈಸ್ ಆಗಿರೋ ಕಲ್ ಸಿಕ್ಕಿದೆ ಇವಾಗ. ಸೊ ನಾವು ಕಾಲಲ್ಲಿ ಕೊಳೆ ತೆಗಿಯೋಕೆ ಮುಂಚೆ ಮಾಡ್ಕೊಳ್ತಾ ಇದ್ದಿದ್ದು ಉಜ್ಜಿ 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 ಉಜ್ಜಿ. ಸೊ ಇಲ್ಲಿ ಫಿಶ್ಗಳು ಚಿಕ್ಕ ಮೀನುಗಳು ಇರೋದ್ರಿಂದ ನಿಮ್ದು ಪೆಡಿಕ್ಯೂರ್ ಏನೇನೋ ಮಾಡ್ತಿರಲ್ಲ ಅದೆಲ್ಲ ಇಲ್ಲೇ ಆಗ್ಬಿಡುತ್ತೆ. ನೋಡ್ಬೋದು, ಇಲ್ಲೆಲ್ಲ ಫಿಶ್ ಇದೆ ಚಿಕ್ಕ ಚಿಕ್ಕದು. ಕಾಲಿಟ್ರೆ ಸ್ವಲ್ಪ ಹೊತ್ತಿಗೆ ಅಲ್ಲಿ ಬರ್ತವೆ. ಹಾ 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 ಹಾ.
ಅಯ್ಯೋ, ಪ್ಯಾಲಲ್ಲಿ ಜಿಗ್ನೆ ಬೇರೆ ಕಚ್ಬಿಟ್ಟಿದೆ. ಇದು ಯಾವ್ದ್ರದ್ದು ಮೊಟ್ಟೆ ಇಲ್ಲಿ ನೋಡಿ, ಕಪ್ಪೆಗಳದೋ ಅಥವಾ ಮೀನಿಂದೋ ಏನೋ ಮೊಟ್ಟೆ ಇದೆ. ಆಕ್ಚುಲಿ ಸ್ಪಾಯ್ಲ್ ಮಾಡೋದು ಬೇಡ. ಓಹೋ ಹೋ ಹೋ, ನೋಡ್ಬೋದು ಇದು ಎಷ್ಟು ಮೊಟ್ಟೆ ಇದೆ ನೋಡಿ. ಓ no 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 no, stay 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 stay. ಹಾ, ಇಲ್ಲಿ ಆಲ್ರೆಡಿ ಬೇರೆದ್ರು ಮೊಟ್ಟೆ ಇದೆ ನೋಡಿ ಇಲ್ಲಿ. ಸೊ ಏನಾದ್ರೆ ಬಾ, ನೋ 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 ತಂದಾನೋ ನಾನೇನೋ ತರಾರಾರೇ ರೋ ರೋ. Holy shit man, ನನ್ನ ಕಾಲು ಮುಳುಗೋಗಿದೆ. ಸ್ಲಿಪ್ಪರ್ ಹಾಕಿರೋದು. Holy shit man.
ಹುಲ್ಲು ಮೇಲೆ ಕಾಲ.
ಇವತ್ತು ಬಂದಿದ್ದ ಜಾಗ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇದು ಮೂರನೇ ಸತಿ ಏನ್ ಮಾಡ್ತಾ ಇದ್ದೀನಿ.
ಪ್ಲೀಸ್ ಸಪಕರ.